ನವರಾತ್ರಿಯ ನವದೇವಿಯರು ವಿಶೇಷ ಕಾರ್ಯಕ್ರಮ.
ಕೂಷ್ಮಾಂಡೇತಿ ಚತುರ್ಥಕಂ.
ನಾಲ್ಕನೇ ದಿನವಾದ ಇಂದು ಕುಷ್ಮಾಂಡ ದೇವಿಯ ಕುರಿತು ಪರಿಚಯ. ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಾರೆ ಶ್ರೀಮತಿ ಮಮತಾ ಸುಧೀಂದ್ರ.
ಬ್ರಹ್ಮಾಂಡ ರಚಿಸಿದ ಶ್ರೀ ಆದಿಶಕ್ತಿ, ಸೂರ್ಯಮಂಡಲದ ಕಾಂತಿ ಶಕ್ತಿ, ಕುಂಬಳಕಾಯಿಯ ಶ್ರೀ ಪ್ರಿಯದಾತೆ ಕುಷ್ಮಾಂಡ ದೇವಿ ನಮೋ ನಮೋ. ಬ್ರಹ್ಮಾಂಡ ರಚಿಸಿದ ಶ್ರೀ ಆದಿಶಕ್ತಿ, ಸೂರ್ಯಮಂಡಲದ ಕಾಂತಿ ಶಕ್ತಿ, ಕುಂಬಳಕಾಯಿಯ ಶ್ರೀ ಪ್ರಿಯದಾತೆ ಕುಷ್ಮಾಂಡ ದೇವಿ ನಮೋ ನಮೋ.
ಆಕಾಶವಾಣಿಯ ಶ್ರೋತೃಗಳೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇಂದು ನವರಾತ್ರಿ ಹಬ್ಬದ ನಾಲ್ಕನೆಯ ದಿನ. ಇಂದು ಕುಷ್ಮಾಂಡಾ ದೇವಿಯ ಆರಾಧನೆಯಾಗಿದೆ. ನವರಾತ್ರಿ ಹಲವಾರು ಐತಿಹ್ಯಗಳಿವೆ. ದಂತಕಥೆಯ ಪ್ರಕಾರ ದುರ್ಗಾದೇವಿಯು ಮಹಿಷಾಸುರ ಎಂಬ ರಾಕ್ಷಸನೊಂದಿಗೆ 9 ದಿನಗಳ ಕಾಲ ಹೋರಾಡಿದಳು ಮತ್ತು ನವಮಿಯ ರಾತ್ರಿ ಅವನನ್ನು ಕೊಂದಳು ಎಂದಿದೆ. ಅಂದಿನಿಂದ ದೇವಿಯನ್ನು ಮಹಿಷಾಸುರ ಮರ್ದಿನಿ ಎಂದು ಕೂಡ ಕರೆಯಲಾಗುತ್ತದೆ ಎಂದು ಕಥೆಯಲ್ಲಿ ಹೇಳಲಾಗಿದೆ. ಅಂದಿನಿಂದ ತಾಯಿ ದುರ್ಗೆಯ ಶಕ್ತಿಗೆ ಸಮರ್ಪಿತವಾದ ಈ ನವರಾತ್ರಿಯ ಉಪವಾಸವನ್ನು ಆಚರಿಸುವಾಗ ಅವಳ 9 ರೂಪಗಳನ್ನು ಪೂಜಿಸಲಾಗುತ್ತದೆ. ಇನ್ನೊಂದು ದಂತಕಥೆಯ ಪ್ರಕಾರ ಭಗವಾನ್ ಶ್ರೀರಾಮನು ದುಷ್ಟ ರಾವಣನನ್ನು ಕೊಂದು ಒಳಿತನ್ನು ವಿನಾಶದಿಂದ ರಕ್ಷಿಸಿದನು. ಈ ಉದ್ದೇಶವನ್ನು ಸಾಧಿಸಲು ನಾರದರು ನವರಾತ್ರಿಯ ವ್ರತದ ಆಚರಣೆಗಳನ್ನು ಮಾಡಲು ಶ್ರೀರಾಮನನ್ನು ವಿನಂತಿಸಿದರಂತೆ. ಆಗ ಅದರಂತೆ ರಾಮನು ವ್ರತವನ್ನು ಆಚರಿಸಿ ಉಪವಾಸ ಮುಗಿಸಿದ ನಂತರ ಲಂಕೆಯ ಮೇಲೆ ದಾಳಿ ಮಾಡಿ ರಾವಣನನ್ನು ಕೊಂದನು. ಅಂದಿನಿಂದ ನವರಾತ್ರಿಯು ವ್ರತ ಸಾಧನೆಯಾಗಿ ಮಾಡುತ್ತಾರೆ ಎಂದು ಕೂಡ ಹೇಳುವರು. ಈ ಹಬ್ಬವನ್ನು ಭಾರತದ ವಿವಿಧ ರಾಜ್ಯಗಳಲ್ಲಿ ಅತ್ಯಂತ ಉತ್ಸಾಹ ಮತ್ತು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ದುರ್ಗಾ ಪೂಜೆ ಎಂಬುದು ಹಬ್ಬಕ್ಕೆ ಇನ್ನೊಂದು ಹೆಸರು. ಪ್ರತಿಯೊಂದು ರಾಜ್ಯದಲ್ಲೂ ಬೇರೆ ಬೇರೆ ಹೆಸರಿನಿಂದ ನವರಾತ್ರಿಯ ದಿನವನ್ನು ಆಚರಿಸುತ್ತಾರೆ. ಕೊನೆಯ ದಿನವನ್ನು ನವಮಿ ಅಥವಾ ವಿಜಯದಶಮಿ ಎಂದು ಕೂಡ ಕರೆಯುತ್ತಾರೆ. ನವರಾತ್ರಿಯನ್ನು ನವದುರ್ಗಾ ಪರ್ವ ಎಂದು ಕರೆಯುತ್ತಾರೆ. ಇದು ಶಕ್ತಿಯನ್ನು ದೇವಿ ದುರ್ಗಾ ಎಂದು ಪೂಜಿಸಲು ಅತ್ಯಂತ ಮಂಗಳಕರ ಸಮಯ ಎಂದು ನಂಬಲಾಗಿದೆ. ಘಟಸ್ಥಾಪನೆ ಅಥವಾ ಕಲಶ ಸ್ಥಾಪನೆ ಪೂಜೆಯು ಕೂಡ ನವರಾತ್ರಿ ಉತ್ಸವದ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದೆ. ಘಟಸ್ಥಾಪನೆಯು ನವರಾತ್ರಿಯ 9 ದಿನಗಳ ಆರಂಭವನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಶಕ್ತಿ ದೇವತೆಯನ್ನು ಆವಾಹನೆ ಮಾಡಲು ಕಲಶ ಸ್ಥಾಪನೆ ಪೂಜೆಯನ್ನು ಕೂಡ ನಡೆಸಲಾಗುತ್ತದೆ. ದೇಶದ ಕೆಲವು ಭಾಗಗಳಲ್ಲಿ ಕನ್ಯಾ ಪೂಜೆಯನ್ನು ಮಾಡಲಾಗುತ್ತದೆ. ಇದು ದುರ್ಗಾದೇವಿಯ 9 ರೂಪಗಳನ್ನು ಪ್ರತಿನಿಧಿಸುವ 9 ಕನ್ಯೆಯರನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ನಾಲ್ಕನೇ ದಿನವಾದ ಇಂದು ಕುಷ್ಮಾಂಡಾ ದೇವಿಯ ಆರಾಧನೆ. ಇದೀಗ ಶ್ರೀ ವಿನಾಯಕ್ ಬಾಯರವರು ಈ ದೇವಿಯ ಬಗ್ಗೆ ನಮಗೆ ತಿಳಿಸಿಕೊಡಲಿದ್ದಾರೆ.
ನಾಲ್ಕನೇ ದಿವಸದಲ್ಲಿ ನವದುರ್ಗಿಯರಲ್ಲಿ ಕುಷ್ಮಾಂಡ ಅಲಂಕಾರವನ್ನು ಅವಳು ಹೊಂದಿರ್ತಾಳೆ. ಇದಕ್ಕೆ ವಿಶೇಷವಾದಂಥ ಒಂದು ಶ್ಲೋಕ ಕೂಡ ಇದೆ.
ಸುರಾ ಸಂಪೂರ್ಣ ಕಲಶಂ ರುದ್ರಾ ಪ್ಲುತಮೇವ ಚ ದದಾನ ಹಸ್ತಪದ್ಮಾಭ್ಯಾಂ ಕುಷ್ಮಾಂಡ ಶುಭದಾಸ್ತುಮೆ ಅನ್ನುವಂಥ ಶ್ಲೋಕ. ಕುಷ್ಮಾಂಡಾದೇವಿ ಇಡೀ ಬ್ರಹ್ಮಾಂಡವನ್ನೇ ಹೊಸದಾಗಿ ಸೃಷ್ಟಿ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಕೂಡ ಅವಳು ಹೊಂದಿರ್ತಾಳೆ. ಅಂದರೆ ಆ ಸಂದರ್ಭದಲ್ಲಿ ಯುದ್ಧವಾಗಿ ಇಡೀ ಲೋಕವೇ ಇಲ್ಲ ಅನ್ನುವಂಥ ಸ್ಥಿತಿ ಬಂದ್ಬಿಟ್ಟಿರ್ತದೆ. ಆ ಒಂದು ಸ್ಥಿತಿಯಲ್ಲಿ ಕುಷ್ಮಾಂಡ ಎಲ್ಲದನ್ನು ಕೂಡ ಪುನಃ ಸೃಷ್ಟಿ ಮಾಡ್ತಕ್ಕಂಥ ಆದಿಶಕ್ತಿ ಅವಳು. ಓಂ ಕೂಷ್ಮಾಂಡಾಯೈ ನಮಃ ಅನ್ನುವಂಥ ಒಂದು ಮಂತ್ರದಲ್ಲಿ ಅವಳನ್ನು ಆವಾಹನೆ ಮಾಡಿಕೊಂಡು ಆ ಮಂತ್ರವನ್ನು 108 ಬಾರಿ ಜಪ ಮಾಡಿ ಮನೆಯಲ್ಲೇ ಪೂಜೆಯನ್ನು, ಆವಾಹನೆ, ಆರಾಧನೆಯನ್ನು, ನಮಸ್ಕಾರವನ್ನು ಮಾಡೋದ್ರಿಂದ ನಾಲ್ಕನೇ ಅವತಾರವಾದಂಥ ಕುಷ್ಮಾಂಡಾದೇವಿಯ ಸಂಪೂರ್ಣ ಅನುಗ್ರಹವನ್ನು ಪಡಿಬೋದಾಗಿದೆ.
ಇಂದಿನ ಕುಷ್ಮಾಂಡಾ ದೇವಿ ಮಹಿಮೆ ಬಗ್ಗೆ ತಿಳಿಸಿಕೊಟ್ಟಂತಹ ಶ್ರೀ ವಿನಾಯಕ್ ಬಾಯರವರಿಗೆ ಧನ್ಯವಾದಗಳು.
ಓಂ ಜಯ ಕುಷ್ಮಾಂಡಾ ಮಾ, ಮೈಯಾ ಜಯ ಕುಷ್ಮಾಂಡಾ ಮಾ, ಶರಣ ತಿಹಾರಿ ಆಯೆ, ಶರಣ ತಿಹಾರಿ ಆಯೆ, ಕರ್ ದೋ ಮಾತಾ ದಯಾ. ಓಂ ಜಯ ಕುಷ್ಮಾಂಡಾ ಮಾ.
ಈಗ ಸಾಮಾನ್ಯ ನಾವು ದೇವಸ್ಥಾನಕ್ಕೆ ಹೋದಾಗ, ದೇವಿ ದೇವಸ್ಥಾನ ಆಗಲಿ ಇನ್ಯಾವುದೇ ವಿಶೇಷ ದೇವಸ್ಥಾನಕ್ಕೆ ಹೋದಾಗ ಒಂದು ಕುಂಕುಮಾರ್ಚನೆ ಮೊದಲನೇದಾಗಿ ನಮಗೆ ಕಾಣುವಂಥದ್ದು. ಹಾಗಾಗಿ ಈ ಕುಂಕುಮಾರ್ಚನೆ ಮಹತ್ವ ಏನಾದರೂ ಹೇಳ್ಬೋದಾ ಅಂತ?
ಪ್ರತಿನಿತ್ಯ ದೇವತೆಯ ಉದ್ದೇಶವಾಗಿ ಒಂದು ಅರ್ಚನೆ ಮಾಡುವಂಥದ್ದು, ಅಂದರೆ ಒಂದು ಆರಾಧನೆ ಅಂತ ಅದಕ್ಕೆ ಅರ್ಥ. ಅರ್ಚನೆ ಅಂತ ಹೋದಾಗ 108 ಅಷ್ಟೋತ್ತರ ಶತನಾಮ ಕುಂಕುಮಾರ್ಚನ ಪೂಜಾ ಅಂತ 108 ನಾಮಗಳು ಅಂತ ಒಂದೊಂದು ದೇವತೆಗಳಿಗೆ. ಹಾಗೆ ಸಹಸ್ರನಾಮ, 1000 ನಾಮಗಳು ದೇವತೆಗಳಿಗಿರ್ತದೆ. ಈ ಮೂರು ಬೆರಳು ಅಂತ, ಒಂದು ಅಂಗುಷ್ಠ ಬೆರಳು, ಮಧ್ಯ ಬೆರಳು, ಅನಾಮಿಕ ಬೆರಳು, ಈ ಮೂರು ಬೆರಳುಗಳಲ್ಲಿ ಅಂದರೆ ಮೃಗಿ ಮುದ್ರೆ ಅಂತ ಅದಕ್ಕೆ ಹೆಸರು, ಜಿಂಕೆಯ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಮುದ್ರೆ ಅದು. ಆ ಮುದ್ರೆಯಲ್ಲಿ ಕುಂಕುಮವನ್ನು ಹಿಡ್ಕೊಂಡು ನೀವು ಅರ್ಚನೆಯನ್ನು ಮಾಡಿದಾಗ, ಆ ನಾಮಗಳನ್ನು ಹೇಳಿಕೊಂಡು ಅದಕ್ಕೆ ಹಾಕಿದಾಗ ದೈವಿ ಶಕ್ತಿ ಅನ್ನುವಂಥದ್ದು ಆ ಕುಂಕುಮದಲ್ಲಿ ಆವಿರ್ಭವಿಸ್ತದೆ. ನಂತರ ಆ ಕುಂಕುಮವನ್ನೇ ರಕ್ಷೆಯಾಗಿ ಧರಿಸಿದಾಗ ನಿಮಗೆ ಸರ್ವ ರೀತಿಯಲ್ಲೂ ಕೂಡ ಆ ದೇವತೆ ನಿಮ್ಮ ಜೊತೆಗಿರ್ತಾರೆ.
ಕುಂಕುಮಾರ್ಚನೆ ಅತ್ಯಂತ ಸರಳವೂ ಹಾಗೂ ಸುಲಭವೂ ಹೌದು.
ಸರಳವೂ ಹೌದು, ಸುಲಭವೂ ಹೌದು.
ಅಂದರೆ ನಮ್ಮ ಭಕ್ತಿ ಹೇಗಿದೆಯೋ ಹಾಗೆ ನಮ್ಮ ಜೊತೆ ಶಕ್ತಿ ಇರ್ತಾಳೆ ಅಂತ ಈ ಕುಂಕುಮ ಅರ್ಚನೆ ಅನ್ನೋದು ವಿಶೇಷ ಅಂತ ಹೇಳ್ತೀರಾ ನೀವು.
ಶಕ್ತಿ ಇರ್ತಾಳೆ ಅನ್ನೋದಕ್ಕೆ ಒಂದು ಅರ್ಚನೆ ನಿಧಾನ. ಹೌದು ಹೌದು.
चतुर्थ नवरात्रों में भक्त करे गुणगान, स्थिर मन से माँ की, स्थिर मन से माँ की, करो पूजा और ध्यान।
ಜಗನ್ಮಾತೆ ದುರ್ಗೆಯ ನಾಲ್ಕನೇ ಸ್ವರೂಪದ ಹೆಸರೇ ಕುಷ್ಮಾಂಡ ಎಂದಾಗಿದೆ. ತನ್ನ ಮಂದ ಮಧುರ ನಗುವಿನಿಂದ ಅರ್ಥಾತ್ ಬ್ರಹ್ಮಾಂಡವನ್ನು ಉತ್ಪನ್ನವಾಗಿಸುವ ಕಾರಣ ಇವಳನ್ನು ಕುಷ್ಮಾಂಡಾದೇವಿ ಎಂದು ಕರೆಯುವರು. ಸೃಷ್ಟಿಯ ಅಸ್ತಿತ್ವವನ್ನೇ ಇಲ್ಲದಿರುವಾಗ ಎಲ್ಲೆಡೆ ಅಂಧಕಾರ ಪಸರಿಸಿತ್ತು. ಆಗ ಇದೇ ದೇವಿಯು ತನ್ನ ಈಷತ್ ಹಾಸ್ಯದಿಂದ ಬ್ರಹ್ಮಾಂಡವನ್ನು ರಚಿಸಿದ್ದಳು. ಆದ್ದರಿಂದ ಇವಳೇ ಸೃಷ್ಟಿಯ ಆದಿ ಸ್ವರೂಪ, ಆದಿಶಕ್ತಿಯಾಗಿದ್ದಾಳೆ. ಇವಳಿಂದ ಮೊದಲು ಬ್ರಹ್ಮಾಂಡದ ಅಸ್ತಿತ್ವವೇ ಇರಲಿಲ್ಲ. ಸೂರ್ಯಲೋಕದಲ್ಲಿ ನಿವಾಸ ಮಾಡುವ ಅರ್ಹತೆ ಮತ್ತು ಶಕ್ತಿ ಕೇವಲ ಇವಳಲ್ಲೇ ಇದೆ. ಇವಳ ಶರೀರದ ಕಾಂತಿ ಪ್ರಭೆಯೂ ಕೂಡ ಸೂರ್ಯನಿಗೆ ಸಮಾನವಾಗಿ ದೇದೀಪ್ಯಮಾನ ಹಾಗೂ ಹೊಳೆಯುವಂತಹುದಾಗಿದೆ. ಇವಳ ತೇಜದ ತುಲನೆ ಇದರಿಂದಲೇ ಮಾಡಲಾಗುತ್ತದೆ. ಬೇರೆ ಯಾವುದೇ ದೇವದೇವತೆಗಳು ಇವಳ ತೇಜ ಪ್ರಭಾವಕ್ಕೆ ಸರಿಗಟ್ಟಲಾರರು. ಇವಳ ತೇಜ ಮತ್ತು ಪ್ರಕಾಶದಿಂದಲೇ 10 ದಿಕ್ಕುಗಳು ಪ್ರಕಾಶಿತವಾಗಿದೆ. ಬ್ರಹ್ಮಾಂಡದ ಎಲ್ಲ ವಸ್ತುಗಳಲ್ಲಿ, ಪ್ರಾಣಿಗಳಲ್ಲಿರುವ ತೇಜ ಇವಳದೇ ಛಾಯೆಯಾಗಿದೆ. ಇವಳಿಗೆ 8 ಭುಜಗಳಿದ್ದು ಅಷ್ಟಭುಜಾಂಗದೇವಿ ಎಂದು ಕೂಡ ಖ್ಯಾತಳಾಗಿದ್ದಾಳೆ. ಇವಳ 7 ಕೈಗಳಲ್ಲಿ ಕ್ರಮಶಃ ಕಮಂಡಲು, ಧನುಷ, ಬಾಣ, ಕಮಲ, ಅಮೃತ ತುಂಬಿದ ಕಲಶ, ಚಕ್ರ ಮತ್ತು ಗದೆ ಇದೆ. ಇವಳ ವಾಹನ ಸಿಂಹವಾಗಿದೆ. ಸಂಸ್ಕೃತದಲ್ಲಿ ಕುಂಬಳಕಾಯಿಯನ್ನು ಕುಷ್ಮಾಂಡ ಎಂದು ಹೇಳುತ್ತಾರೆ. ಬಲಿಯಲ್ಲಿ ಕುಂಬಳಕಾಯಿಯ ಬಲಿಯೇ ಇವಳಿಗೆ ಸರ್ವಾಧಿಕ ಪ್ರಿಯವಾಗಿದೆ. ಈ ಕಾರಣದಿಂದಲೂ ಇವಳನ್ನು ಕುಷ್ಮಾಂಡ ಎಂದು ಹೇಳುತ್ತಾರೆ. ನವರಾತ್ರಿಯ ನಾಲ್ಕನೇ ದಿನ ಕುಷ್ಮಾಂಡಾ ದೇವಿಯ ಸ್ವರೂಪದ್ದೇ ಉಪಾಸನೆ ಮಾಡಲಾಗುತ್ತದೆ. ಈ ದಿನ ಸಾಧಕನ ಮನಸ್ಸು ಅನಾಹತ ಚಕ್ರದಲ್ಲಿ ನೆಲೆಗೊಳ್ಳುತ್ತದೆ. ಆದ್ದರಿಂದ ಅಂದು ಅವನು ಅತ್ಯಂತ ಪವಿತ್ರ ಮತ್ತು ಅಚಂಚಲ ಮನಸ್ಸಿನಿಂದ ಕುಷ್ಮಾಂಡಾ ದೇವಿಯ ಸ್ವರೂಪವನ್ನು ಧ್ಯಾನದಲ್ಲಿ ಧರಿಸಿಕೊಂಡು ಪೂಜೆ ಉಪಾಸನೆ ಕಾರ್ಯದಲ್ಲಿ ತೊಡಗಬೇಕು. ಜಗಜ್ಜನನಿ ಕುಷ್ಮಾಂಡಾ ದೇವಿಯ ಉಪಾಸನೆಯಿಂದ ಭಕ್ತರ ಎಲ್ಲ ರೋಗ ಶೋಕಗಳು ಕೂಡ ನಾಶವಾಗುತ್ತದೆ. ಇವಳ ಭಕ್ತಿಯಿಂದ ಆಯುಸ್ಸು, ಯಶ, ಬಲ, ಆರೋಗ್ಯವು ವೃದ್ಧಿಯಾಗುತ್ತದೆ. ತಾಯಿ ಕುಷ್ಮಾಂಡಾದೇವಿಯು ಸ್ವಲ್ಪ ಸೇವೆ ಭಕ್ತಿಯಿಂದ ಕೂಡ ಪ್ರಸನ್ನಳಾಗುತ್ತಾಳೆ. ನಿಜವಾದ ಹೃದಯದಿಂದ ಮನುಷ್ಯನು ಇವಳಿಗೆ ಶರಣಾಗತನಾದರೆ ಬಳಿಕ ಅವನಿಗೆ ಅತ್ಯಂತ ಸುಲಭವಾಗಿ ಪರಮಪದದ ಪ್ರಾಪ್ತಿಯಾಗಬಲ್ಲದು. ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ವರ್ಣಿಸಿರುವ ವಿಧಿ ವಿಧಾನಕ್ಕನುಸಾರ ಈ ಜಗನ್ಮಾತೆ ದುರ್ಗೆ ಉಪಾಸನೆ ಮತ್ತು ಭಕ್ತಿಯ ಮಾರ್ಗದಲ್ಲಿ ಹಗಲೂ ರಾತ್ರಿ ಮುಂದುವರಿಯಬೇಕು. ದುರ್ಗೆಯ ಭಕ್ತಿ ಮಾರ್ಗದಲ್ಲಿ ಕೆಲವೇ ಹೆಜ್ಜೆ ಮುನ್ನಡೆದಾಗ ಭಕ್ತ ಸಾಧಕನಿಗೆ ಅವಳ ಕೃಪೆಯ ಸೂಕ್ಷ್ಮ ಅನುಭವವಾಗತೊಡಗುತ್ತದೆ. ಈ ದುಃಖಮಯ ಸಂಸಾರವು ಅವನಿಗೆ ಅತ್ಯಂತ ಸುಖಮಯ ಹಾಗೂ ಸುಗಮವಾಗುತ್ತದೆ. ತಾಯಿ ದುರ್ಗೆಯ ಉಪಾಸನೆಯು ಮನುಷ್ಯನಿಗೆ ಸಹಜ ಭಾವದಿಂದ ಭವಸಾಗರದಿಂದ ದಾಟಿ ಹೋಗಲು ಹೆಚ್ಚಿನ ಸುಗಮ ಹಾಗೂ ಶ್ರೇಯಸ್ಕರ ಮಾರ್ಗವಾಗಿದೆ. ಕುಷ್ಮಾಂಡಾ ದೇವಿಯ ಉಪಾಸನೆಯು ಮನುಷ್ಯನಿಗೆ ಆದಿ ಮತ್ತು ವ್ಯಾಧಿಗಳಿಂದ ಪೂರ್ಣವಾಗಿ ಮುಕ್ತಗೊಳಿಸಿ ಅವನಿಗೆ ಸುಖ, ಸಮೃದ್ಧಿ ಮತ್ತು ಉನ್ನತಿಯ ಕಡೆಗೆ ಕೊಂಡು ಹೋಗುವುದಾಗಿದೆ. ಆದ್ದರಿಂದ ತನ್ನ ಲೌಕಿಕ ಪರಲೌಕಿಕ ಉನ್ನತಿಯನ್ನು ಬಯಸುವವರು ಇವಳ ಉಪಾಸನೆಯಲ್ಲಿ ಸದಾಕಾಲ ತತ್ಪರರಾಗಿರಬೇಕು. ಗೊಂಬೆ ಹಬ್ಬ ಎಂದೂ ಸಹ ಹೇಳುತ್ತಾರೆ. ಈಗ ಗೊಂಬೆ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ಮನೆ ಮನೆಗಳಲ್ಲಿ ಗೊಂಬೆ ಕೂರಿಸುವಾಗ ಸ್ಥಳಾವಕಾಶ ನೋಡಿಕೊಂಡು 3, 5, 7, 9 ಹಂತಗಳಲ್ಲಿ ಕೂರಿಸುತ್ತಾರೆ. ಹೆಚ್ಚು ಗೊಂಬೆಗಳು ಇದ್ದವರು 9 ಹಂತಗಳಲ್ಲಿ ಕೂರಿಸಿದರೆ, ಇನ್ನು ಕೆಲವರು 7 ಹಂತಗಳಲ್ಲಿ, ಕೆಲವರು 5 ಹಂತಗಳಲ್ಲಿ ಕೂರಿಸುತ್ತಾರೆ. ಗೊಂಬೆಗಳನ್ನು ಕೂರಿಸಲು ಮರದ ಸ್ಟ್ಯಾಂಡ್ಗಳನ್ನಾಗಲಿ ಅಥವಾ ಸ್ಟೀಲ್ ಸ್ಟ್ಯಾಂಡ್ಗಳನ್ನಾಗಲಿ ಬಳಸುತ್ತಾರೆ. ಮೊದಲ ಅಂತಸ್ತಿನಲ್ಲಿ ಪಟ್ಟದ ಗೊಂಬೆ, ಕಲಶ, ಗಣಪತಿ, ಮನೆದೇವರು, ದೀಪಗಳು ಇವುಗಳನ್ನಿಟ್ಟು 2, 3 ಉಳಿದ ಅಂತಸ್ತುಗಳಲ್ಲಿ ಇತರ ಗೊಂಬೆಗಳನ್ನು ಜೋಡಿಸುತ್ತಾರೆ. ಇದರಲ್ಲಿ ಮುಖ್ಯವಾಗಿ ಅಷ್ಟಲಕ್ಷ್ಮಿಯರು, ದಶಾವತಾರದ ಗೊಂಬೆಗಳು, ಸೀತಾ ಕಲ್ಯಾಣದ ಜೋಡಿಗಳು, ವೈಕುಂಠ ಪ್ರದರ್ಶನದ ಬೊಂಬೆಗಳು, ಶಿವಪಾರ್ವತಿಯರ ಕೈಲಾಸದ ಸೆಟ್, ಹೀಗೆ ಒಂದೊಂದು ಅಂತಸ್ತಿನಲ್ಲಿ ಒಂದೊಂದು ಇಟ್ಟು ಅಲಂಕರಿಸುತ್ತಾರೆ. ಹಾಗೆಯೇ ಗುರು ಪರಂಪರೆ ಎಲ್ಲ ಗುರುಗಳನ್ನು ಒಂದು ವಿಭಾಗದಲ್ಲಿ ಚಾಮುಂಡೇಶ್ವರಿ ಹಬ್ಬದಲ್ಲಿ ವಿಶೇಷತೆ ಇರುವುದರಿಂದ ಆ ದೇವಿಯ ವಿಗ್ರಹವನ್ನು ಮಧ್ಯದಲ್ಲಿ ಇರಿಸಿ ಸರಸ್ವತಿ, ಗೌರಿ, ಲಕ್ಷ್ಮಿಯರ ವಿಗ್ರಹಗಳನ್ನಿಟ್ಟು ಪೂಜಿಸುತ್ತಾರೆ. ಗೊಂಬೆ ಕೂರಿಸುವವರು ಪ್ರತಿ ವರ್ಷ ಹಳೆಯ ಗೊಂಬೆಯ ಜೊತೆಗೆ ಒಂದು ಜೋಡಿ ಹೊಸ ಗೊಂಬೆಯನ್ನು ಸೇರಿಸಿ ಗೊಂಬೆ ಕೂರಿಸಬೇಕೆನ್ನುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ವಾಡಿಕೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಹಳೆಯ ಗೊಂಬೆಯ ಜೊತೆಗೆ ಹೊಸ ಗೊಂಬೆಯನ್ನು ಕೂರಿಸುತ್ತಾರೆ. ಇತ್ತೀಚೆಗೆ ಹಳೆಯ ಸಂಪ್ರದಾಯದ ಗೊಂಬೆಗಳ ಜೊತೆ ಆಧುನಿಕ ಸ್ಪರ್ಶ ನೀಡಲಾಗುತ್ತದೆ. ಮರದ, ಮಣ್ಣಿನ ಜೊತೆಗೆ ಇತ್ತೀಚೆಗೆ ಕಾಗದಗಳಿಂದಲೂ ತಯಾರಿಸಿದ ಗೊಂಬೆಗಳನ್ನು ಸಹ ನಾನಾ ಅಲಂಕಾರಗಳಲ್ಲಿ ವಿವಿಧ ಬಣ್ಣಗಳಲ್ಲಿ ಸಿಗುತ್ತದೆ. ದಸರಾ ಗೊಂಬೆ ಹಬ್ಬದ ಬಗ್ಗೆ ಉಳಿದ ವಿಷಯಗಳನ್ನು ನಾಳೆ ತಿಳಿಯೋಣ.
ಬ್ರಹ್ಮಾಂಡ ರಚಿಸಿದ ಶ್ರೀ ಆದಿಶಕ್ತಿ, ಸೂರ್ಯಮಂಡಲದ ಕಾಂತಿ ಶಕ್ತಿ, ಕುಂಬಳಕಾಯಿಯ ಶ್ರೀ ಪ್ರಿಯದಾತೆ ಕುಷ್ಮಾಂಡ ದೇವಿ ನಮೋ ನಮೋ.
ಚಕ್ರ ಗದಾ ಹಸ್ತಿನಿ ಜಲಚರ ಪ್ರಾಣಿಯ ಛಾಯಾರೂಪಳೆ, ರೋಗ ಶೋಕಾದಿಯ ಕಳೆಯುವ ಮಾತೆ, ಪ್ರಜ್ವಲ ಪ್ರಭೆಯೇ ನಮೋ ನಮೋ. ಶಂಖ ಚಕ್ರ ಗದಾ ಹಸ್ತಿನಿ ಜಲಚರ ಪ್ರಾಣಿಯ ಛಾಯಾರೂಪಳೆ, ರೋಗ ಶೋಕಾದಿಯ ಕಳೆಯುವ ಮಾತೆ, ಪ್ರಜ್ವಲ ಪ್ರಭೆಯೇ ನಮೋ ನಮೋ. ರುದ್ರಾಕ್ಷಿಮಾಲೆ ಧರಿಸಿಹ ದೇವಿ, ಇಷ್ಟ ಸಿದ್ಧಿಗಳ ಕರುಣಿಸೋ ದೇವಿ, ಅಷ್ಟಭುಜ ದೇವಿ ಕಮಂಡಲದಾತೆ, ಕುಷ್ಮಾಂಡ ದೇವಿ ನಮೋ ನಮೋ.
ನವರಾತ್ರಿಯ ನಾಲ್ಕನೇ ದಿನವಾದ ಇಂದು ಕುಷ್ಮಾಂಡಾ ದೇವಿಯ ಕುರಿತಾದ ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ನಾಳೆ ನವರಾತ್ರಿಯ ಐದನೇ ದಿನ ಸ್ಕಂದ ಮಾತಾ ದೇವಿಯ ಕುರಿತಾದ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ಎಲ್ಲರಿಗೂ ಆ ಜಗನ್ಮಾತೆಯು ಶುಭವನ್ನುಂಟು ಮಾಡಲಿ. ನಮಸ್ಕಾರ.
ಇದುವರೆಗೆ ನವರಾತ್ರಿಯ ನವದೇವಿಯರು ಕಾರ್ಯಕ್ರಮ ಸರಣಿಯಲ್ಲಿ ಇಂದು ಕುಷ್ಮಾಂಡ ದೇವಿಯ ಕುರಿತು ಮಾಹಿತಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀಮತಿ ಮಮತಾ ಸುಧೀಂದ್ರ.
ಕೂಷ್ಮಾಂಡೇತಿ ಚತುರ್ಥಕಂ.
ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.
ಬ್ರಹ್ಮಣೈವ ಮಹಾತ್ಮನಾ.